ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. ಕನ್ನಡಿಗರಿಗೆ ಕುಮಾರಸ್ವಾಮಿ ಅವರೊಂದು ಬಿಗ್ ನ್ಯೂಸ್ ಕೊಡ್ತಿದ್ದಾರೆ. Modi ಅವರನ್ನ ಒಪ್ಪಿಸಿಯೇ ಬಿಟ್ರಲ್ಲ HDK. ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿ ಅವರು ಕರ್ನಾಟಕದ ಜನ ಮೆಚ್ಚುವಂತಹ ಒಂದು ಬಿಗ್ ಗಿಫ್ಟ್ ಅನ್ನ ಕೇಂದ್ರ ಸರ್ಕಾರದ ಮೂಲಕ ಈಡೇರಿಸೋದಕ್ಕೆ ಹೊರಟಿದ್ದಾರೆ. ಪ್ರತಿಜ್ಞೆ ಮಾಡಿದಂತೆ ಮಾತು ತಪ್ಪದೇ ಕೆಲಸ ಮಾಡ್ತಾ ಇದ್ದೀನಿ ನೋಡಿ ಅಂತ ಕುಮಾರಸ್ವಾಮಿ ಅವರು ಸ್ವತಃ Modi ಅವರನ್ನೇ ಈ ಪ್ರಾಜೆಕ್ಟ್ ಸಾಕಾರಗೊಳಿಸೋ ನಿಟ್ಟಿನಲ್ಲಿ ರಾಜ್ಯಕ್ಕೆ ಕರ್ಕೊಂಡು ಬರೋರಿದ್ದಾರೆ. ಏನ್ ಹಾಗಾದ್ರೆ ಆ ಬಿಗ್ ಪ್ರಾಜೆಕ್ಟ್ ಯಾಕಿದು ಕನ್ನಡಿಗರು ಖುಷಿ ಪಡೋ ಸುದ್ದಿ ಡೀಟೇಲ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, JDS NDA ಭಾಗವಾಗಿ ಕೇಂದ್ರ ಸರ್ಕಾರ ರಚನೆಗೆ ಸಪೋರ್ಟ್ ಅನ್ನ ಕೊಡ್ತು. ಅದರ ಭಾಗವಾಗಿ ಕುಮಾರಸ್ವಾಮಿ ಅವರಿಗೆ ಒಂದೊಳ್ಳೆ ಖಾತೆ ಸಿಕ್ತು. ಅಷ್ಟೇ ಅಲ್ಲ, ಅದ್ರ ಜೊತೆ ಜೊತೆಗೆ ಇನ್ನಿತರ ಜವಾಬ್ದಾರಿಗಳು ಕೂಡ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಕುಮಾರಸ್ವಾಮಿ ಅವ್ರಿಗಿದೆ. ಸೊ ಕುಮಾರಸ್ವಾಮಿ ಅವರು ಇಷ್ಟು ದೊಡ್ಡ ಖಾತೆ ತಗೊಂಡಿದ್ದು ಸರಿ, ಕನ್ನಡಿಗರಿಗೆ ಏನು ಮಾಡಿದ್ರು ಅನ್ನುವಂಥ ಪ್ರಶ್ನೆಯನ್ನ ಅವರ ರಾಜಕೀಯ ವಿರೋಧಿಗಳು ಆಗಾಗ ಆಗಾಗ ಎತ್ತಿದ್ದುಂಟು. ಇತ್ತೀಚೆಗಂತೂ ರಾಜ್ಯ ಸರ್ಕಾರ ಮತ್ತು ಕುಮಾರಸ್ವಾಮಿ ಅವರ ನಡುವೆ ಹಲವು ವಿಚಾರಗಳಿಗೆ ಘರ್ಷಣೆ ಮೂಡಿದ್ದಿದೆ. ಈಗ ಕುಮಾರಸ್ವಾಮಿ ಅವರು ಕನ್ನಡಿಗರಿಗೆ ಬಹುದೊಡ್ಡ ಸುದ್ದಿಯನ್ನ, ಒಂದೊಳ್ಳೆ ಸುದ್ದಿಯನ್ನ ತರ್ತಿದ್ದಾರೆ. ಅದು ಭದ್ರಾವತಿ ಕಾರ್ಖಾನೆಗೆ ಸಂಬಂಧಪಟ್ಟಂತೆ, ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಗೆ ಸಂಬಂಧಪಟ್ಟಂತೆ ಬಿಗ್ ನ್ಯೂಸ್ ಒಂದು ಬರ್ತಾ ಇದೆ. ಇದು ನೂರಾರಲ್ಲ, ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನ ಬಯಸ್ತಾ ಇದ್ದಿದ್ದು. ಶಿವಮೊಗ್ಗದ ಜನ, ಭದ್ರಾವತಿಯ ಜನ, ಅಲ್ಲಿ ಬರೀ ಕಾರ್ಮಿಕರ ಕೆಲಸ ಮಾಡೋದಕ್ಕೆ ಬಯಸಿದವರು ಮಾಡಿದ್ದವರು ಮಾತ್ರ ಅಲ್ಲ, ಇಡೀ ಆ ಭಾಗದ ಜನರೇ ಹೋರಾಟಕ್ಕಿಳಿದಿದ್ರು. ವಿಶ್ವೇಶ್ವರಯ್ಯನವರ ಆ ಕನಸಿನ ಕೂಸು ಇತಿಹಾಸದ ಪುಟ ಸೇರ್ಬಿಟ್ಟಿದೆ. ಈ ರೀತಿ ಆಗಬೇಕಾ ಪರಿಸ್ಥಿತಿ, ಲಾಸಲ್ಲಿ ಬಾಗ್ಲು ಹಾಕೋ ಹಾಗಾಯ್ತು, ಅದಕ್ಕೆ ಪುನಶ್ಚೇತನ ಕೊಡೋದಕ್ಕೆ ಯಾರು ಇಲ್ವಾ ಅನ್ನುವಂಥ ಕೂಗು ಪದೇ ಪದೇ ಹೇಳ್ತಿತ್ತು. ದೇವೇಗೌಡರ ಕನಸಾಗಿತ್ತಂತೆ ಕುಮಾರಸ್ವಾಮಿ ಅವರು ಹೇಳ್ತಿರೋದು ಅದನ್ನ. ದೇವೇಗೌಡರು ಪ್ರಧಾನಿಯಾಗಿದ್ದಾಗ ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಬಜೆಟ್ ಅನ್ನು ಎತ್ತಿಟ್ರು. ಅದು ಘೋಷಣೆನೂ ಆಯ್ತು, ಆದ್ರೆ ಇಂಪ್ಲಿಮೆಂಟ್ ಆಗುವಷ್ಟೊತ್ತಿಗೆ ಅವರು ಪ್ರಧಾನಿ ಕುರ್ಚಿಯಿಂದ ಕೆಳಗಿಳಿಬೇಕಾಗಿ ಬಂತು. ಹಾಗಾಗಿ ಅದೊಂದು ಆಸೆ ಅವರು ಜೀವಮಾನದ ಅವಧಿಯಲ್ಲಿ ಆಗದೇನೆ ಉಳ್ಕೊಂಡು ಬಿಡ್ತು. ಅದನ್ನು ನಾನು ಈಡೇರಿಸ್ತೀನಿ ಅಂತ ಈಗ ಕುಮಾರಸ್ವಾಮಿ ಅವರು ಹೊರಟಿರೋದು. ಮತ್ತು ಒಡೆಯರ್ ಅವರ ಕುಟುಂಬ ಒಡವೆಯನ್ನ ಅಡ ಇಟ್ಟು ಆ ಕಾರ್ಖಾನೆಯನ್ನು ಸ್ಥಾಪಿಸಿತ್ತು. ಹಾಗಾಗಿ ಇಷ್ಟೆಲ್ಲ ವಿಚಾರಗಳು ಇಲ್ಲಿ ಅಡಕವಾಗಿರುವಾಗ ಈ ಕಾರ್ಖಾನೆಯನ್ನ ಕನ್ನಡಿಗರು ಕಳ್ಕೊಂಡ್ರೆ ಹೇಗೆ? ಇಡೀ ದೇಶಕ್ಕೆ ಹೆಮ್ಮೆಯಾಗಿದ್ದಂತಹ ಈ ಉಕ್ಕು ಮತ್ತು ಕಬ್ಬಿಣದ ಕಾರ್ಖಾನೆಯನ್ನ ಪುನಶ್ಚೇತನಗೊಳಿಸೋದಿಕ್ಕೆ Modi ಅವರೇ ಒಪ್ಪಿಕೊಂಡಿದ್ದಾರೆ ಅನ್ನುವಂತಹ ಬಿಗ್ ನ್ಯೂಸ್ ಅನ್ನ ಈಗ ಕುಮಾರಸ್ವಾಮಿ ಅವರು ಕೊಡ್ತಾ ಇದ್ದಾರೆ. DPR ಇನ್ನೇನು ಕೆಲವೇ ದಿನಗಳಲ್ಲಿ ರೆಡಿ ಆಗ್ಬಿಡತ್ತೆ.
ಇಡೀ ಕಾರ್ಖಾನೆಯನ್ನ ಅತ್ಯಾಧುನಿಕವಾಗಿ ನಿರ್ಮಿಸೋದಕ್ಕೆ Modi ಅವರು ಒಪ್ಪಿಗೆ ಕೊಟ್ಟಿದ್ದಾರಂತೆ. ಹೇಳಿ ಕೇಳಿ ಈಗ ದೇಶದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ ಯಾವ ರೀತಿ ಕ್ರಾಂತಿ ಆಗಿದೆ ಅನ್ನೋದು ಗೊತ್ತು. ಸೊ ನಾವು ಉತ್ಪಾದನೆಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀವಿ ಅಂದ್ರೆ ಕೇಂದ್ರ ಸರ್ಕಾರ ಅದು ಖುಷಿ ಪಡೋ ವಿಚಾರ. ಆದ್ರೆ ಲಾಸಲ್ಲಿ ನಡ್ಸೋದಕ್ಕಾಗಲ್ಲ. ಈ ಕಾರ್ಖಾನೆ ಬಾಗ್ಲಾಕಿದೆ ಯಾಕೆ? ಒಂದು ಅದಿರು ಸಮಸ್ಯೆಯಿಂದಾಗಿ, ಬೇರೆ ಬೇರೆ ಸಮಸ್ಯೆಯಿಂದಾಗಿ ಸಿಕ್ಕಾಪಟ್ಟೆ ಲಾಸ್ ಆಗಿ ನಿಭಾಯಿಸೋದಿಕ್ಕಾಗದ ಹಂತ ತಲುಪ್ತು. ಈಗ ನಾವು ಹೇಗಿದನ್ನು ನಿಭಾಯಿಸ್ತೀವಿ ಅನ್ನೋದನ್ನ ಕೇಂದ್ರ ಸರ್ಕಾರಕ್ಕೆ ಕನ್ವಿನ್ಸ್ ಮಾಡುವಲ್ಲಿ ಯಶಸ್ವಿ ಆದ್ರೆ ಮಾಡಬಹುದು ಅಂತ ಇತ್ತು. ಸೊ ಆ ಒಂದು ಪ್ಲಾನ್ ಆಫ್ ಆಕ್ಷನ್ ಅನ್ನ ಇಡೋ ಮೂಲಕ ಈಗ ಪಕ್ಕದಲ್ಲೇ ನಮಗೆ ಅದಿರು ಕೂಡ ಲಭ್ಯ ಇದೆ. ಸಂಡೂರಿನ ಅದಿರಿನ ಮೂಲಕ ಯಾವ ರೀತಿ ನಿಭಾಯಿಸ್ತೀವಿ ನಾವು, ಸ್ವಾವಲಂಬಿಯಾಗಿಯೇ ಯಾವ ರೀತಿ ಉತ್ಪಾದನೆ ಮಾಡ್ಕೊಂಡು ಹೋಗಬಹುದು ಅನ್ನುವಂಥ ರಿಪೋರ್ಟ್ ಅನ್ನ ಇಟ್ಟು ಕೇಂದ್ರ ಸರ್ಕಾರ ಅಂದ್ರೆ ಅದರ ಭಾಗವಾಗಿರೋರು ಎಲ್ಲರೂ ಕೂಡ ತಲೆದೂಗಿದ್ದಾರೆ. Modi ಅವರು ಇದಕ್ಕೆ ಅಧಿಕೃತವಾಗಿ ಮುದ್ರೆ ಒತ್ತಿದ್ದಾರೆ ಅನ್ನುವಂಥ ಬಿಗ್ ನ್ಯೂಸ್ ಅನ್ನ ತಮ್ಮ ಅಧಿಕೃತ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸುವ ಮೂಲಕ ಈಗ ಕುಮಾರಸ್ವಾಮಿ ಅವರು ದೇಶದ ಜನಕ್ಕೆ, ಅದರಲ್ಲೂ ಕನ್ನಡಿಗರಿಗೆ ತಿಳಿಸ್ತಾ ಇರೋದು. ಪುನಶ್ಚೇತನಗೊಳಿಸುವಂತಹ ಕೆಲಸ ಶುರುವಾಗೇ ಬಿಡುತ್ತೆ. ಅತ್ಯಾಧುನಿಕವಾದ ರೂಪದಲ್ಲಿ ಹೊಸ ಲುಕ್ ಅಲ್ಲಿ ಈ ಕಾರ್ಖಾನೆಯನ್ನು ನಾವು ನಿರ್ಮಿಸಲಿದ್ದೀವಿ ಮತ್ತು Modi ಯವರೇ ಬಂದು ಅಡಿಗಲ್ಲು ಹಾಕ್ತಾರೆ ರಾಜ್ಯಕ್ಕೆ. Modi ಯವರನ್ನೇ ಕರೆಸಿ ಈ ಕನ್ನಡಿಗರ ಮಹತ್ವಾಕಾಂಕ್ಷಿ ಯೋಜನೆಗೆ ಅಡಿಗಲ್ಲು ಹಾಕಿಸುವಂತಹ ಜವಾಬ್ದಾರಿ ನನ್ನದು, ಒಪ್ಪಿಗೆ ಸಿಕ್ಕಿದೆ ಅನ್ನುವಂಥ ಬಿಗ್ ಅನೌನ್ಸ್ಮೆಂಟ್ ಅನ್ನ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಬರೋಬ್ಬರಿ 8,000 ರಿಂದ 10,000 ಕೋಟಿ ರೂಪಾಯಿ ಹೂಡಿಕೆ ಚಿಂತನೆ. ಇದು ಸಣ್ಣ ಅಮೌಂಟ್ ಅಲ್ಲ. 10,000 ಕೋಟಿ ಇನ್ವೆಸ್ಟ್ಮೆಂಟ್ ಅಂದ್ರೆ ಬೃಹದಾಕಾರದಲ್ಲಿ ಈ ಕಾರ್ಖಾನೆ ಹೊಸ ರೂಪದಲ್ಲಿ ಎದ್ದು ನಿಲ್ಲಲಿದೆ. ಸೊ ಒಡೆಯರ್ ಕಾಲದ ವಿಶ್ವೇಶ್ವರಯ್ಯನವರು ಸ್ಥಾಪಿಸಿದಂತಹ ಈ ಕಾರ್ಖಾನೆಯನ್ನ ಎಂದೂ ಮರೆಯದ ರೀತಿಯಲ್ಲಿ ಪುನಶ್ಚೇತನಗೊಳಿಸೋದು ಮತ್ತು ಇದು ಕನ್ನಡಿಗರಿಗೆ ಜೀವನಾಧಾರ ಆಗಬೇಕು ಅನ್ನೋ ಒಂದು ಪ್ರಯತ್ನ ಈಗ ಸಾಕಾರವಾಗ್ತಿದೆ ಅನ್ನುವಂಥ ಅನೌನ್ಸ್ಮೆಂಟ್ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಸೊ 10,000 ಕೋಟಿ ಇನ್ವೆಸ್ಟ್ಮೆಂಟ್ ಆಗೋದ್ರಿಂದ ಸಾವಿರ ಸಾವಿರ ಜನಕ್ಕೆ ಇದರಿಂದ ಉದ್ಯೋಗ ಸಿಗುತ್ತೆ, ಇಡೀ ಕಾರ್ಖಾನೆ ಹೊಸ ರೂಪದಲ್ಲಿ ಎದ್ದು ನಿಲ್ಲುತ್ತೆ ಅಂತ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ. 1923ರಲ್ಲಿ ಸ್ಥಾಪನೆ ಮಾಡಲಾಗಿತ್ತು ಭದ್ರಾವತಿಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯನ್ನ. ನಾಲ್ವಡಿ ಒಡೆಯರ್ ಮಾರ್ಗದರ್ಶನದಲ್ಲಿ ವಿಶ್ವೇಶ್ವರಯ್ಯನವರು ಕಂಪನಿ ಸ್ಥಾಪಿಸಿದ್ರು. ಭದ್ರಾವತಿಯಲ್ಲೇ ಸ್ಥಾಪಿಸಬೇಕು ಅಂತ ಕೇಳಿಕೊಂಡಾಗ ಒಡೆಯರ್ ತಾಯಿ ತಮ್ಮ ಒಡವೆಯನ್ನೆಲ್ಲ ಅಡ ಇಟ್ಟು ಬ್ರಿಟಿಷರ ಬಳಿ ಅದನ್ನ ಒತ್ತೆ ಇಟ್ಟು ದುಡ್ಡು ತಂದು ಕೊಟ್ಟಿದ್ರು. ಅಷ್ಟು ದೊಡ್ಡ ಒಂದು ಇತಿಹಾಸ ಇದೆ ಈ ಉಕ್ಕಿನ ಕಾರ್ಖಾನೆಯ ಹಿಂದೆ. ಈ ಕಂಪನಿಯಿಂದಾಗಿ ಭದ್ರಾವತಿಗೆ ಉಕ್ಕಿನ ನಗರಿ ಎನ್ನುವಂಥ ಹೆಸರು ಬಂತು. ಭದ್ರಾವತಿ, ಶಿವಮೊಗ್ಗ ಭಾಗದಲ್ಲಿ ಸಾವಿರ ಸಾವಿರ ಮಂದಿಗೆ ಜೀವನೋಪಾಯ ಆಗಿತ್ತು, ಉದ್ಯೋಗವನ್ನು ಕಲ್ಪಿಸಿತ್ತು ಅನ್ನೋದು ಹೆಮ್ಮೆ ಈ ಕಂಪನಿ ಹೆಸರಲ್ಲಿರೋದು. ಹಲವು ವರ್ಷಗಳ ಕಾಲದಿಂದಾಗಿ ಸಿಕ್ಕಾಪಟ್ಟೆ ಲಾಸ್ ಆಗಿ ಇದನ್ನ ಮುಚ್ಚಲಾಯಿತು. ಈಗ ಮತ್ತೆ ಪುನಶ್ಚೇತನಕ್ಕೆ ಕೊನೆಗೂ ಮುಹೂರ್ತ ಒದಗಿ ಬಂದಿದೆ ಅನ್ನೋದು ಖುಷಿಯ ವಿಚಾರ. ನೋಡಿ, ಅಲ್ಲಿನ ಕಾರ್ಮಿಕರಷ್ಟೇ ಅಲ್ಲದೆ ಭದ್ರಾವತಿಯ ಜನಾನೇ ರೊಚ್ಚಿಗೆದ್ದು ಹೋರಾಟ ಮಾಡಿದ್ರು. VISL ಆಧುನೀಕರಣ ಆಗಲೇಬೇಕು, ಮತ್ತೆ ಅದು ಶುರುವಾಗಬೇಕು ಅಂತ. ಸೊ ಈಗ 10,000 ಕೋಟಿ ಇನ್ವೆಸ್ಟ್ಮೆಂಟ್ ಆಗ್ತಿರೋದ್ರಿಂದಾಗಿ ಜನ ಬಹಳ ಖುಷಿಯಾಗಿದ್ದಾರೆ. ಅಮೆರಿಕ, ಇಂಗ್ಲೆಂಡ್, ಜರ್ಮನಿ ಸೇರಿದಂತೆ ವಿಶ್ವದ 50ಕ್ಕೂ ಹೆಚ್ಚು ದೇಶಗಳಿಗೆ, ಎಷ್ಟು ದೊಡ್ಡ ಹೆಮ್ಮೆ ವಿಚಾರ ಇದು ನಮಗೆ ಭದ್ರಾವತಿ ಕಾರ್ಖಾನೆ ಅಂದ್ರೆ, 50ಕ್ಕೂ ಹೆಚ್ಚು ದೇಶಗಳಿಗೆ ಉತ್ಕೃಷ್ಟ ಕಬ್ಬಿಣ ಮತ್ತು ಉಕ್ಕು ಉತ್ಪನ್ನ ಇಲ್ಲಿಂದ ಪೂರೈಕೆ ಆಗ್ತಾ ಇತ್ತು. ದೇಶಕ್ಕೆ ಅಪಾರವಾದ ವಿದೇಶಿ ವಿನಿಮಯವನ್ನು ತಂದು ಕೊಡ್ತಾ ಇದ್ದಂಥ ಕಾರ್ಖಾನೆ ಲಾಸ್ ಆಗಿ ಮುಚ್ಚೋಯ್ತು. ವಿಶ್ವವಿಖ್ಯಾತ ಸರ್ ಎಂ ವಿಶ್ವೇಶ್ವರಯ್ಯನವರು ಭದ್ರಾವತಿಯಲ್ಲಿಯೇ ಸ್ಥಾಪಿಸಬೇಕು ಅಂತ ಹಠ ಹಿಡಿದಿದ್ರು. ಅದರಲ್ಲಿ ಅದಿರಿನ ಕೊರತೆ ಬರ್ತಾ ಬರ್ತಾ ಉತ್ಪಾದನೆ ಇಲ್ಲದಂತೆ ಸಮಸ್ಯೆ ಆಗಿ ಲಾಸ್ ಎಲ್ಲ ಆಗ್ತಾ ಬಂತು. ಸೊ ಆ ಲಾಸ್ ಸರಿದೂಗಿಸೋದಕ್ಕೆ ಸಾಧ್ಯವಾಗದ ಕಾರಣ 2022ರ ಅಕ್ಟೋಬರ್ನಲ್ಲಿ ಬೀಗ ಹಾಕಲಾಯಿತು. ಹಿಂದೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದಾಗ ಕೇಂದ್ರದ ಮೂಲಕ ಏನಾದರೂ ಮಾಡಿ ಇದನ್ನು ಮತ್ತೆ ರಿಓಪನ್ ಮಾಡಿಸ್ಬೇಕು, ಬಲ ತುಂಬಬೇಕು ಅನ್ನೋ ಒಂದಿಷ್ಟು ಪ್ರಯತ್ನಗಳಾಗಿದ್ದು, ಬಟ್ ಅದು ಯಾವುದು ಸಾಧ್ಯವಾಗಿರಲಿಲ್ಲ. ಬಟ್ ಈಗ ಕುಮಾರಸ್ವಾಮಿಯವರೇ ಆ ಒಂದು ಖಾತೆಯನ್ನು ನಿಭಾಯಿಸ್ತಿರೋದ್ರಿಂದಾಗಿ ಸಾಧ್ಯವಾಗ್ತಾ ಇದೆ. 35 ವರ್ಷಗಳ ಪ್ರಯತ್ನ, ಬರೋಬ್ಬರಿ 35 ವರ್ಷಗಳ ಪ್ರಯತ್ನ. 1989ರಲ್ಲಿ ಇಡೀ ಕಾರ್ಖಾನೆ ಮತ್ತು ಟೌನ್ಶಿಪ್ ಅನ್ನ ಕೇವಲ 1 ರೂಪಾಯಿಗೆ ಕೇಂದ್ರ ಭಾರತೀಯ ಉಕ್ಕು ಪ್ರಾಧಿಕಾರ ಅದಕ್ಕೆ ಹಸ್ತಾಂತರಿಸಲ್ಪಡ್ತು. ಕೊನೆಗೆ ಬಂಡವಾಳನೇ ಬರಲಿಲ್ಲ. ದೇವೇಗೌಡರು ಪ್ರಧಾನಿಯಾಗಿದ್ದಾಗ 600 ಕೋಟಿ ರೂಪಾಯಿ ಬಂಡವಾಳ ಹೂಡಿಕೆ ಕ್ರಮ ಕೈಗೊಂಡ್ರು. ಅದು ಇಂಪ್ಲಿಮೆಂಟ್ ಆಗಿ ಬಿಡುಗಡೆ ಆಗುವಷ್ಟೊತ್ತಿಗೆ ಅವರು ಕೆಳಗಿಳಿಬೇಕಾಯ್ತು. ಸೊ ಆ ಕೊರಗನ್ನ ನೀಗಿಸೋದಕ್ಕೆ ಈಗ ಕುಮಾರಸ್ವಾಮಿ ಅವರು 10,000 ಕೋಟಿ ಇನ್ವೆಸ್ಟ್ಮೆಂಟ್ಗೆ ಪ್ಲಾನ್ ಅನ್ನ ಮಾಡಿರೋದು. Modi ಅವರಿಂದ ಅದಕ್ಕೆ ಒಪ್ಪಿಗೆ ಮುದ್ರೆ ಬಿದ್ದಿದೆ. ಈಗಾಗಲೇ ಹೇಳಿದ ಹಾಗೆ ಇದಕ್ಕೆ ಬೀಗ ಬೀಳೋದಕ್ಕೆ ಅತ್ಯಂತ ಪ್ರಮುಖ ಕಾರಣ ಅಂದ್ರೆ 2000ನೇ ಇಸ್ವಿಯಲ್ಲಿ ಸ್ವಂತ ಗಣಿ ಇಲ್ಲ, ನಷ್ಟದ ದಾರಿಗೆ ಹೋಗ್ತಾ ಬಂತು ನಿಧಾನಕ್ಕೆ. ಈಗ ಸಂಡೂರು ತಾಲೂಕಿನ ರಾಮಗಢದ 150 ಎಕರೆ ಅದಿರು ಭೂಮಿ ಇದಕ್ಕೆ ಪೂರಕವಾಗಿ ಬಳಸ್ಕೊಳ್ಳೋದಕ್ಕೆ ಯೋಜನೆ ರೆಡಿ ಆಗ್ತಿದೆ. ಅದರಿಂದ ಸಮಸ್ಯೆ ಇಲ್ಲ. ಮಿಲಿಯನ್ ಟನ್ ಸಾಮರ್ಥ್ಯದ ಘಟಕಕ್ಕೆ 10,000 ಕೋಟಿ ರೂಪಾಯಿ ಅವಶ್ಯಕತೆ ಇದೆ. ಹಾಗಾಗಿ ಆ ಇನ್ವೆಸ್ಟ್ಮೆಂಟ್ ಆಗ್ತಾ ಇದೆ. ಸುಮಾರು ಮಿಲಿಯನ್ ಟನ್ ಸಾಮರ್ಥ್ಯದ ಘಟಕವನ್ನ ಅಳವಡಿಕೆ ಮಾಡಬೇಕಾಗಿದೆ. ಈ ಕಾರ್ಖಾನೆಯಲ್ಲಿ ಈಗಿರುವಂತಹ ಪರಿಸ್ಥಿತಿಯಲ್ಲಿ 2 ಮಿಲಿಯನ್ ಟನ್ ಸಾಮರ್ಥ್ಯದ ಉತ್ಪಾದನಾ ಘಟಕ ಅಳವಡಿಸೋದಕ್ಕೆ ಅವಕಾಶ ಇದೆ. ಸೊ ಇನ್ನೂ ಸುಧಾರಿತ ರೀತಿಯಲ್ಲಿ ಅತ್ಯುತ್ತಮವಾಗಿ ಸ್ಥಾಪಿಸುವಂತಹ ಒಂದು ಪ್ಲಾನ್ ಆಗ್ತಾ ಇದೆ. ಈ ಹಿಂದೆ ಸರ್ಕಾರ ರಚನೆಯಾದಾಗ, NDA ಸರ್ಕಾರ ರಚನೆಯಾದಾಗ ಚಂದ್ರಬಾಬು ನಾಯ್ಡು ಅವರು, ಆಂಧ್ರ ಸರ್ಕಾರ, ಕುಮಾರಸ್ವಾಮಿ ಅವರು ಇದೊಂದು ಕೆಲಸ ಮಾಡಿಕೊಟ್ಬಿಡಿ, ಇಡೀ ಆಂಧ್ರದ ಜನ ನಿಮಗೆ ಋಣಿಯಾಗಿರ್ತಾರೆ, ಯಾವತ್ತೂ ಮರೆಯಲ್ಲ ಅನ್ನೋದೊಂದು ಮಾತಾಡಿದ್ರು. ಅದು vizag ಕಾರ್ಖಾನೆಗೆ ಸಂಬಂಧಪಟ್ಟಂತೆ ಅವ್ರು ಹೋಗಿ ಭೇಟಿ ಮಾಡ್ತಾರೆ. ಅದು ಕೂಡ ಇದೇ ರೀತಿಯಲ್ಲಿ ಏನು ಪ್ರೈವೇಟ್ ಅವರ ವಶಕ್ಕೆ ಹೋಗುತ್ತಾ, ಮುಚ್ಚಿ ಹೋಗುತ್ತಾ, ಇಂಥದ್ದೆಲ್ಲ ಹಲವಾರು ಪ್ರಶ್ನೆಗಳು ಎದ್ದಿದ್ವು. ಮತ್ತು ಕುಮಾರಸ್ವಾಮಿ ಅವ್ರಿಗೆ ಅಧಿಕಾರಿಗಳೇ ಸಲಹೆ ಕೊಟ್ಟಿದ್ರಂತೆ, ಲಾಸಲ್ಲಿದೆ, ಮಾರ್ಬಿಡ್ಬೇಕಾಗತ್ತೆ ಅಂತ. ಬಟ್ vizag ಕಾರ್ಖಾನೆಯ ಆಸ್ತಿ ಮೌಲ್ಯಕ್ಕಿಂತ ಕಡಿಮೆಗೆ ಅದನ್ನ ಮಾರುವಂಥ ಒಂದು ಹುನ್ನಾರ, ರಾಜಕೀಯ ಲೆಕ್ಕಾಚಾರವೋ ಮತ್ತೊಂದು ಏನೋ ಒಂದಲ್ಲಿ ಮಹಾ ಮೋಸ ಮಾಡುವಂಥ ಪ್ರಯತ್ನ ಆಗಿತ್ತು. ಕಾರ್ಮಿಕರೆಲ್ಲ ಬಹಳ ನೊಂದಿದ್ರು. ನಾವು ಕಷ್ಟಕ್ಕೆ ಸಿಲ್ಕ್ ಹಾಕೋತೀವಿ ಅಂತ. ಕೊನೆಗೂ ಕುಮಾರಸ್ವಾಮಿ ಅವರು ಈ ಕಾರ್ಖಾನೆ ಅಸೆಟ್ಟೇ ಎಷ್ಟಿರುವಾಗ ಅದಕ್ಕಿಂತ ಕಡಿಮೆ ಮೊತ್ತಕ್ಕೆ ಮಾರೋದು ಯಾಕೆ ಅನ್ನುವಂಥ ಪಾಯಿಂಟನ್ನು ಎತ್ತಿ ಇದನ್ನು ಪುನಶ್ಚೇತನಗೊಳಿಸೋದಕ್ಕೆ ಖಂಡಿತ ಸಾಧ್ಯ ಇದೆ, ಇದು ಲಾಸಲ್ಲಿ ಇರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ರಿಪೋರ್ಟನ್ನು Modi ಅವರ ಎದುರು ಇಟ್ಟು ಕೊನೆಗೆ ಈಗ ಇನ್ವೆಸ್ಟ್ಮೆಂಟ್ಗೆ ದಾರಿ ಆಗೇ ಬಿಟ್ಟಿದೆ. 11,000 12,000 ಕೋಟಿ ಏನೋ ಅಸ್ತು ಒಂದಿದೆ ಕೇಂದ್ರ ಸರ್ಕಾರ. ಸೊ ಇದು ಮೈತ್ರಿಯನ್ನು ಮತ್ತಷ್ಟು ಗಟ್ಟಿಗೊಳಿಸಿದೆ ಈ ಒಂದು ನಿರ್ಧಾರ. Vizag ಕಾರ್ಖಾನೆ ಪುನಶ್ಚೇತನ ಅನ್ನೋದು ಅದಕ್ಕೆ ದೊಡ್ಡ ಬಲವನ್ನು ತುಂಬಿರೋದು ಕೇಂದ್ರ ಸರ್ಕಾರ. ಮೈತ್ರಿಗೆ ಮುನ್ನುಡಿ ಅನ್ನೋ ರೀತಿಯಲ್ಲೇ ವಿಶ್ಲೇಷಿಸಲ್ಪಡ್ತು. ಸೊ ಕುಮಾರಸ್ವಾಮಿ ಅವರಿಗೆ ಚಂದ್ರಬಾಬು ನಾಯ್ಡು ಅವರು ಅತಿ ದೊಡ್ಡ thanks ಅಂತ ಹೇಳಿದ್ರು ಈ ಯೋಜನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕರ್ನಾಟಕಕ್ಕೆ ಯಾವಾಗ ಅನ್ನೋ ಪ್ರಶ್ನೆ ಹೇಳ್ದಾಗ ನಮ್ಮಲ್ಲೂ ಅದೇ ರೀತಿ ಪರಿಸ್ಥಿತಿಯಲ್ಲಿ ಭದ್ರಾವತಿ ಕಾರ್ಖಾನೆ ಇದೆಯಲ್ಲ ಕುಮಾರಸ್ವಾಮಿ ಅವರೇ, ನೀವು ಒಂದು ಬಹುದೊಡ್ಡ ಮರೆಯಲಾಗದಂತಹ ಇತಿಹಾಸ ಸೃಷ್ಟಿಸಬಹುದು, ಇದಕ್ಕೆ ಹೊಸ ರೂಪವನ್ನು ಕೊಟ್ರೆ ಅನ್ನುವಂಥ ಕೂಗು ಎದ್ದಿತ್ತು. ಅದನ್ನ ಈಗ ಸಾಕಾರಗೊಳಿಸೋ ನಿಟ್ಟಿನಲ್ಲಿ ನರೇಂದ್ರ Modi ಅವರು ಮುದ್ರೆಯನ್ನು ಒತ್ತಿದ್ದಾರೆ. ಸ್ವತಃ ಪ್ರಧಾನಿಯವರೇ ಬಂದು ಅಡಿಗಲ್ಲು ಸ್ಥಾಪಿಸಲಿದ್ದಾರೆ ಅನ್ನೋದು ಸಿಗ್ತಾ ಇರುವಂತಹ ಬಿಗ್ ನ್ಯೂಸ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.